ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮೊನ್ನೆ ನಾನೊಂದು ಹಳ್ಳಿಗೆ ಹೋಗಿದ್ದೆ. ಅಲ್ಲಿ ಹೈಸ್ಕೂಲ್ ಮಕ್ಕಳು ಒಬ್ಬರಾದ ಮೇಲೆ ಒಬ್ಬರು ಸಿಗರೇಟ್ ಸೇತ್ತಿರೋದನ್ನ ನೋಡಿದೆ. ಹೈಸ್ಕೂಲ್ ಮಕ್ಕಳು ಅಂದರೆ ನಿಮಗೆ ಆ ಮಕ್ಕಳ ವಯಸ್ಸ ಅಂದಾಜಿಗೆ ಬರಬೇಕು. ಅಷ್ಟು ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಅದ್ಯಾಕೆ ಅದರ ಮೋಹ, ಅದರ ದಾಸ್ಯ ಅಂತ ನನ್ನ ಮನಸ್ಸಿನಲ್ಲಿ ಒಂದು ಖೇದ ಭಾವನೆ ಉಂಟಾಯಿತು. ಈ ಮಕ್ಕಳಿಗೆ ಇರೋದು ಒತ್ತಡನ ಅಥವಾ ಯಾರೋ ಮಾಡ್ತಿರೋದನ್ನ ನೋಡಿ ಈ ಥರ ಇವರು ಹೊಗೆ ಬಿಡುವ ಚಟಕ್ಕೆ ಬಿದ್ರಾ ಎಂಬ ಪ್ರಶ್ನೆ ನನ್ನ ಮನಸ್ಸಿನಲ್ಲಿ ಹುಟ್ಟಿತು. ಆದರೆ ಉತ್ತರ ಈಗಲೂ ಹೊಳೆಯುತ್ತಿಲ್ಲ. ವೇದೋಪನಿಷತ್ತು ನುಡಿಯೋ ನಾಡಲ್ಲಿ ಇಂತಹ ಆಧ್ಯಾತ್ಮಿಕ ದಾರಿದ್ರ್ಯ ಮಾತ್ರ ಚಿಕ್ಕ ವಯಸ್ಸಿನಲ್ಲೇ ಮೂಡುತ್ತಿರುವುದಂತೂ ಚಿಂತಾಜನಕವಾಗಿ ಕಾಣಿಸ್ತು. ಆದರೆ ಇಲ್ಲೊಬ್ಬ ಸನ್ಯಾಸಿಗೆ ಕೇವಲ 13ನೇ ವಯಸ್ಸಿನಲ್ಲಿ ಅದೊಂದು ವೈರಾಗ್ಯ ಮೂಡ್ತು. ಅಷ್ಟು ಸಣ್ಣ ವಯಸ್ಸಿಗೆ ಸಾವಿನ ಬಗ್ಗೆ ಪ್ರಶ್ನೆ ಎದ್ದಿತ್ತು. ನಾಳೆ ನನ್ನ ತಾಯಿಯೂ ಸಾಯ್ತಾಳೆ, ನನ್ನ ತಂದೆಯೂ ಸಾಯ್ತಾರೆ, ನಾನು ಸಾಯ್ತೇನೆ, ಹಾಗಾದ್ರೆ ಈ ಬದುಕಿನ ತಾತ್ಪರ್ಯವಾದರೂ ಏನು? ಸಾಯೋದು ನಿಶ್ಚಿತ ಅಂದಮೇಲೆ ಹುಟ್ಟೋದ್ಯಾಕೆ ಎಂಬ ಪ್ರಶ್ನೆಗಳು ಮೂಡಿದ್ವು. ಆ ಪ್ರಶ್ನೆಗಳನ್ನು ಬೆನ್ನತ್ತಿ ಮನೆ ಮಠವನ್ನೇ ಬಿಟ್ಟು ಬಿಟ್ರು. ಕೇವಲ 13ನೇ ವಯಸ್ಸಿನಲ್ಲಿ ಯೋಗ, ಧ್ಯಾನ, ತಪಸ್ಸು ಮಾಡಿ ಶಿವ ಮತ್ತು ಕೃಷ್ಣನ ಆರಾಧಕನಾಗಿ ಬೆಳೆದರು. ಈಗ ವ್ಯಸನಕ್ಕೆ ಬಿದ್ದ ಈ ನವ ತರುಣರ ಬದುಕು ಬದಲಿಸುವ ಮತ್ತು ಅವರಿಗೆ ಬದುಕಿನ ದಾರಿ ಹೇಳಿಕೊಡುವ ಕೆಲಸ ಮಾಡ್ತಿದ್ದಾರೆ. ಇವರಿಗೆ ವಿರಾಟ್ ಕೊಹ್ಲಿ ಯಾರೆಂದು ಗೊತ್ತಿಲ್ಲ. RSSನ ಮುಖ್ಯಸ್ಥ ಮೋಹನ್ ಭಾಗವತರ ಪರಿಚಯವನ್ನು ಕೂಡ ಮಠದಲ್ಲಿನ ಕೆಲ ಸ್ವಾಮೀಜಿಗಳು ಹೇಳಿದ ಮೇಲೇನೆ ಇವರಿಗೆ ಗೊತ್ತಾಗಿದ್ದು. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ಕುಲ ದೇವರಂತೆ ವರ್ತಿಸೋ ಸಾವಿರಾರು ಸ್ವಾಮೀಜಿಗಳಲ್ಲಿ ಇವರು ವಿಭಿನ್ನವಾಗಿ ನಿಲ್ತಾರೆ. ವಿಚಿತ್ರ ಅಂದ್ರೆ ಈ ಮಹಾನ್ ಸನ್ಯಾಸಿಯ 2 ಕಿಡ್ನಿಗಳು ಕೆಲಸ ಮಾಡುವುದನ್ನ ಕಳೆದ 17 ವರ್ಷಗಳ ಹಿಂದೆಯೇ ನಿಲ್ಲಿಸಿವೆ. ಆದರೂ ಕೃಷ್ಣಾವತಾರ ಅಂತ ನಂಬುವ ಈ ಸ್ವಾಮೀಜಿಯ ಮುಖದಲ್ಲಿನ ತೇಜಸ್ಸು ಎಳ್ಳಷ್ಟು ಕುಂದಿಲ್ಲ. ಹಾಗಿದ್ರೆ ಯಾರು ಪಾವನ ಸ್ವಾಮೀಜಿ? ಇವರ ಹಿನ್ನೆಲೆ ಏನು? ಅವರು ಮನುಕುಲಕ್ಕೆ ಕೊಡ್ತಿರೋ ಸಂದೇಶಗಳಾದರೂ ಏನು? ಈ ಎಲ್ಲ ಮಾಹಿತಿಗಳನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಇತ್ತೀಚೆಗೆ ಒಂದು ವಿಡಿಯೋ ವೈರಲ್ ಆಗಿತ್ತು. ಅದನ್ನ ನೀವು ನೋಡಿರ್ತೀರ. ಕ್ರಿಕೆಟ್ನ ಮೋಸ್ಟ್ ಫೇಮಸ್ ವಿರಾಟ್ ಕೊಹ್ಲಿ ಮತ್ತು ಅನುಷ್ಕಾ ಶರ್ಮಾ ಹಳದಿ ಬಣ್ಣದ ಶಾಲು ಹೊದ್ದು ಕೂತಿದ್ದ ತೇಜಸ್ವಿ ಸ್ವಾಮೀಜಿಯೊಬ್ಬರಿಗೆ ದೀರ್ಘ ದಂಡ ನಮಸ್ಕಾರ ಹಾಕಿದ್ರು. ಇಲ್ಲಿ ವಿರುಷ್ಕಾ ದಂಪತಿ ಸ್ವಾಮೀಜಿಗೆ ಅಡ್ಡಬಿದ್ದು ನಮಸ್ಕಾರ ಮಾಡಿದ್ದಕ್ಕಿಂತ ಅವರಿಬ್ಬರ ಪರಿಚಯವನ್ನ ಸ್ವಾಮೀಜಿಗೆ ಅವರ ಶಿಷ್ಯ ಮಾಡಿರೋದು ಹೆಚ್ಚು ಚರ್ಚಾಸ್ಪದವಾಗಿತ್ತು. ಸ್ವಾಮೀಜಿಯ ಪಕ್ಕದಲ್ಲಿದ್ದ ಶಿಷ್ಯರಲ್ಲಿ ಒಬ್ಬರು, ಮಹಾರಾಜರೇ, ಇವರು ಕಳೆದ ಬಾರಿ ಬಂದಿದ್ರಲ್ಲ, ಭಾರತದ ಖ್ಯಾತ ಕ್ರಿಕೆಟರ್ ವಿರಾಟ್ ಕೊಹ್ಲಿ ಅಂತ ಪರಿಚಯ ಮಾಡಿಕೊಟ್ರು. ಆಗ ಸ್ವಾಮೀಜಿಗಳು, ಹೌದಾ, ಹೇಗಿದ್ದೀರಾ, ನಿಮ್ಮ ಮನಸ್ಸು ಪ್ರಸನ್ನವಾಗಿದೆಯಾ ಅಂತ ಕೇಳಿದ್ರು. ಈ ವಿಡಿಯೋ ಜಾಲತಾಣದಲ್ಲಿ ಭಾರಿ ವೈರಲ್ ಆಯಿತು. ವಿರಾಟ್ ಕೊಹ್ಲಿ ಅಂದ್ರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಆಸ್ಟ್ರೇಲಿಯಾದ ಪ್ರಧಾನಮಂತ್ರಿ ಕೂಡ ವಿರಾಟ್ ಜೊತೆ ಖುದ್ದಾಗಿ ನಿಂತು ಮಾತನಾಡಿ ಅವರ ಸೆಲ್ಫಿಗೆ ಹಾತೊರೆಯುತ್ತಿರುವಂತೆ ಫೋಟೋ ಇಳಿಸಿಕೊಂಡಿದ್ದ ವ್ಯಕ್ತಿಯನ್ನ ನಮ್ಮದೇ ದೇಶದಲ್ಲಿರುವ ಒಬ್ಬ ಸ್ವಾಮೀಜಿಗೆ ಪರಿಚಯವಿಲ್ಲ ಅಂದ್ರೆ ಆಶ್ಚರ್ಯ ಅಲ್ವಾ? ಇಂತಹ ಆಶ್ಚರ್ಯವನ್ನೇ ಅನೇಕರು ಕಮೆಂಟ್ ಮೂಲಕ ಅಚ್ಚರಿ ವ್ಯಕ್ತಪಡಿಸಿದರು. ಆದರೆ ಈ ಮಾತು ಅಕ್ಷರಶಃ ನಿಜವಾಗಿತ್ತು. ಒಬ್ಬ ಸ್ವಾಮೀಜಿಗೆ ಹೇಗೆ ವೈರಾಗ್ಯ ಮತ್ತು ನಿರ್ಲಿಪ್ತ ಜೀವನ ನಡೆಸಬೇಕು ಅನ್ನೋದಕ್ಕೆ ಅವರು ಅಲ್ಲಿ ಸಾಕ್ಷಿಯಾಗಿ ಕುಳಿತಿದ್ರು. ಅವರಿಗೆ ಕೊಹ್ಲಿ ಅಷ್ಟೇ ಅಲ್ಲ, ದೇಶದ ಎಷ್ಟೋ ಖ್ಯಾತನಾಮರು ಅವರಿಗೆ ಒಂದು ಜೀವಿಯಂತೆ, ದೇವರ ಅಂಶದಂತೆ ಕಾಣಿಸಿದ್ರೆ ಹೊರತು ಯಾವುದೋ ಗೊಳ್ಳು ಸಾಧಕರಂತಲ್ಲ. ಅಷ್ಟೇ ಅಲ್ಲ, ಅದಕ್ಕೂ ಕೆಲ ದಿನಗಳ ಮೊದಲು ಅವರಿಗೆ ನೋಡಲು ಬಂದ ಮೋಹನ್ ಭಾಗವತ ಅವರ ಬಗ್ಗೆಯೂ ಶಿಷ್ಯರು ಹೇಳಿದ ಮೇಲೇನೆ ಅವರಿಗೆ ಅವರ ಪರಿಚಯವಾಗಿತ್ತು. ಅಷ್ಟಕ್ಕೂ ಮಹಾನ್ ತೇಜಸ್ವಿ ವೈರಾಗ್ಯ ಮೂರ್ತಿಯ ಹೆಸರು ಶ್ರೀ ಪ್ರೇಮಾನಂದ ಮಹಾರಾಜ್. ಸ್ನೇಹಿತರೆ, ನೀವು ಯೂಟ್ಯೂಬ್ನಲ್ಲಿ ಪ್ರವಚನ, ಆಧ್ಯಾತ್ಮ, ವೈಚಾರಿಕ ಜೀವನದ ವಿಡಿಯೋಗಳನ್ನು ನೋಡೋರಾಗಿದ್ರೆ ಇವರನ್ನ ನೋಡೇ ಇರ್ತೀರಾ. ಇವರ ಹೆಸರೇ ಶ್ರೀ ಪ್ರೇಮಾನಂದ ಮಹಾರಾಜ. ಕೇವಲ 13ನೇ ವಯಸ್ಸಿಗೆ ಮನೆ ಬಿಟ್ಟು ಗಂಗಾ ತಟದಲ್ಲಿ ಬದುಕು ನಡೆಸಿ ಬಳಿಕ ಆಧ್ಯಾತ್ಮ ಸಿದ್ಧಿ ಪಡೆದುಕೊಂಡು ಈಗ ಭಾರತ, ಅದರಲ್ಲೂ ಉತ್ತರ ಭಾರತದಲ್ಲಿ ಮನೆ ಮಾತಾಗಿದ್ದಾರೆ. ನವ ತರುಣರ ಚಟಗಳ ದಾಸ್ಯದ ಬದುಕನ್ನ ಹತ್ತಿರದಿಂದ ಕಂಡ ಇವರು ಅವರ ಬದುಕನ್ನ ಹಸನುಗೊಳಿಸಲು ಅನೇಕ ಪ್ರಯತ್ನಗಳನ್ನು ನಡೆಸುತ್ತಿದ್ದಾರೆ. ಅದರಲ್ಲೂ ಹಿಂದೂ ಧರ್ಮದ ಸುಧಾರಕರಾಗಿ ಅದರ ಏಳಿಗೆಗಾಗಿ ವಿಫಲವಾಗಿರುವ ಅವರ 2 ಕಿಡ್ನಿಗಳಿಗೆ ರಾಧಾ ಕೃಷ್ಣ ಅಂತ ಹೆಸರಿಟ್ಟುಕೊಂಡು ಭೌತಿಕ ಜಗತ್ತಿನ ದುಶ್ಚಟಗಳನ್ನು ದೂರ ಮಾಡಿದ್ದಾರೆ. ವಿದ್ಯಾರ್ಥಿ ವಯಸ್ಸಿನ ಮಕ್ಕಳು ವೀರ್ಯವಂತರಾಗಿ ಪುಷ್ಟವಾಗಿರಬೇಕು ಎಂಬುದನ್ನು ಇವರು ಧ್ಯೇಯವಾಗಿಸಿಕೊಂಡು ಪ್ರವಚನಗಳನ್ನು ನೀಡ್ತಾರೆ. ಬುದ್ಧಿ ಮತ್ತು ಶರೀರದ ಬಲಗಳ ಬಗ್ಗೆ ಮಾತನಾಡುವ ಇವರು ಅಡೆತಡೆಗಳನ್ನು ನಿವಾರಿಸೋದು ಹೇಗೆ ಅಂತ ಸಾವಿರಾರು ಪ್ರವಚನಗಳನ್ನು ನೀಡಿದ್ದಾರೆ. ಅವಿನಾಶಿ ಅಂದ್ರೆ ವಿನಾಶವಿಲ್ಲದ ಈ ಜೀವ ಎಂದಿಗೂ ಭೋಗ ವಿಲಾಸದಲ್ಲಿ ತೃಪ್ತಿಗೊಳ್ಳಲು ಸಾಧ್ಯವೇ ಇಲ್ಲ ಅಂತ ಇವರು ಖಂಡ ತುಂಡವಾಗಿ ಹೇಳ್ತಾರೆ. 20ನೇ ವಯಸ್ಸಿನವರೆಗೆ ಬ್ರಹ್ಮಚರ್ಯ ಪಾಲನೆ ಮಾಡದ ಮಕ್ಕಳು ದೇಶ ಸೇವೆ ಬಿಡಿ, ಅವರ ಗೃಹಸ್ಥ ಜೀವನ ನಿಭಾಯಿಸಲು ಶಕ್ತಿ ಕೂಡ ಕಳೆದುಕೊಳ್ತಾರೆ ಅಂತ ನಂಬಿದ್ದಾರೆ. ಹೀಗಾಗಿಯೇ ತರುಣರು ಹೇಗೆ ತಮ್ಮ ಶರೀರ, ಬುದ್ಧಿ ಮತ್ತು ಮನಸ್ಸನ್ನ ಇಟ್ಕೋಬೇಕು ಅನ್ನೋದನ್ನ ಬೋಧನೆ ಮಾಡ್ತಾ ಬರ್ತಿದ್ದಾರೆ. ತರುಣರ ಬಗ್ಗೆ ಹೇಳುವ ಈ ಪ್ರೇಮಾನಂದ ಮಹಾರಾಜರ ಬದುಕು ಮತ್ತು ಆಧ್ಯಾತ್ಮಿಕ ಹಾದಿಯೂ ಕೂಡ ಅಷ್ಟೇ ವಿಶಿಷ್ಟವಾಗಿದೆ. ಸದ್ಯ ಬೃಂದಾವನದಲ್ಲಿ ನೆಲೆಗೊಂಡಿರುವ ಇವರನ್ನ ಆಧುನಿಕ ಕೃಷ್ಣನ ರೂಪ ಅಂತಲೂ ಕರೀತಾರೆ. ಪ್ರೇಮಾನಂದ ಜಿ ಮಹಾರಾಜ್ ಉತ್ತರ ಪ್ರದೇಶದ ಕಾನ್ಪುರದ ಆಕ್ರಿ ಎಂಬ ಪುಟ್ಟ ಹಳ್ಳಿಯ ಒಂದು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಪ್ರೇಮಾನಂದ ಜಿ ಅವರ ಬಾಲ್ಯದ ಹೆಸರು ಅನಿರುದ್ಧ್ ಕುಮಾರ್ ಪಾಂಡೆ. ಅವರ ತಂದೆಯ ಹೆಸರು ಶ್ರೀ ಶಂಭು ಪಾಂಡೆ ಮತ್ತು ತಾಯಿಯ ಹೆಸರು ಶ್ರೀಮತಿ ರಮಾದೇವಿ. ಪ್ರೇಮಾನಂದ ಜಿ ಅವರ ತಾತ ಈ ಹಿಂದೆ ಸನ್ಯಾಸ ಸ್ವೀಕರಿಸಿದ್ದವರು. ಇದಲ್ಲದೆ ಅವರ ತಂದೆ ಕೂಡ ಬಹು ಆಧ್ಯಾತ್ಮಿಕ ವ್ಯಕ್ತಿಯಾಗಿದ್ರು. ಇವರ ಅಣ್ಣ ಕೂಡ ಪ್ರತಿದಿನ ಭಾಗವತವನ್ನ ಪಠಿಸ್ತಿದ್ರು. ಹೀಗಾಗಿಯೇ ಪ್ರೇಮಾನಂದಜಿ ಅವರ ಕುಟುಂಬದಲ್ಲಿ ಭಕ್ತಿಯ ವಾತಾವರಣವಿತ್ತು.
ಇದೇ ಅವರ ಜೀವನದ ಮೇಲೂ ಪ್ರಭಾವ ಬೀರ್ತು. ಹೀಗಿರುವಾಗ ಅವರು 5ನೇ ತರಗತಿಯಲ್ಲಿದ್ದಾಗ ಗೀತೆಯನ್ನ ಪಠಿಸಲು ಪ್ರಾರಂಭಿಸ್ತಾರೆ. ಇದು ಕ್ರಮೇಣ ಅವರ ಆಸಕ್ತಿ ಆಧ್ಯಾತ್ಮಿಕತೆಯ ಕಡೆಗೆ ಹೆಚ್ಚಾಗಲು ಕಾರಣವಾಯಿತು. ಗೀತೆ ಪಠಿಸುತ್ತಿದ್ದಂತೆ ಮನಸ್ಸಿನಲ್ಲಿ ನೂರಾರು ಪ್ರಶ್ನೆಗಳು ಏಳಲು ಶುರುವಾಯಿತು. ಆದರೆ 5ನೇ ತರಗತಿ ಮಗು ಆ ಪ್ರಶ್ನೆಗಳಿಗೆ ಉತ್ತರ ಹುಡುಕಲು ಎಲ್ಲಿ ಹೋಗಬೇಕು ಹೇಳಿ? ಹೀಗಾಗಿ ಮನಸ್ಸಿನಲ್ಲಿ ಶ್ರೀರಾಮ ಮತ್ತು ಶ್ರೀಕೃಷ್ಣನ ಜಪ ಮಾಡ್ತಾ ಅವುಗಳ ಪರಿಹಾರಕ್ಕಾಗಿ ತಾವೇ ತಾವಾಗಿ ಪ್ರಯತ್ನಿಸಿದರು. ಆದರೆ 13 ವರ್ಷಕ್ಕೆ ಕಾಲಿಟ್ಟಾಗ ಇನ್ನೂ ತಡೆಯಲು ಸಾಧ್ಯವೇ ಇಲ್ಲ ಅನಿಸ್ತು. ಹೆಚ್ಚಿನ ಆಧ್ಯಾತ್ಮಿಕ ಜ್ಞಾನದ ಅವಶ್ಯಕತೆ ಇದೆ ಅಂತ ಅನಿಸ್ತು. ಇನ್ನು ಮನೆಯ ಹೊಸಿಲು ದಾಟಲೇಬೇಕು ಅಂತ ನಿರ್ಧರಿಸಿದ್ರು. ಹೀಗಾಗಿ ಮನೆಯನ್ನ ತೊರೆದೇ ಬಿಟ್ರು. ಸೀದಾ ವಾರಣಾಸಿಗೆ ಧಾವಿಸಿ ಬಂದ್ರು. ಅವರ ಹಿಂದೆಯೇ ತಂದೆಯು ದೌಡಾಯಿಸಿ ಬಂದಿದ್ರು. ಆದರೆ ಮನೆಗೆ ವಾಪಸ್ ಬರಲು ಬಾಲಕ ಅನಿರುದ್ಧ ಒಪ್ಪಲಿಲ್ಲ. ಸರಿಯಾಯಿತು, ನಿನ್ನ ನಿರ್ಧಾರವನ್ನ ನಾನು ಕೂಡ ಗೌರವಿಸ್ತೀನಿ. ಆದರೆ ಆಧ್ಯಾತ್ಮದ ಹೆಸರಲ್ಲಿ ನೀನು ಕೆಟ್ಟ ಚಟಗಳಿಗೆ ದಾಸನಾಗಿದ್ದು ಏನಾದರೂ ನಮಗೆ ಸುದ್ದಿ ತಲುಪಿದ್ರೆ ನಿನ್ನನ್ನು ಕೊಂದೇ ಬಿಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟು ತಂದೆ ಅಲ್ಲಿಂದ ಹೊರಟು ಹೋದ್ರು. ಅಲ್ಲಿಂದ ಬಾಲಕ ಅನಿರುದ್ಧನ ಜೀವನದಲ್ಲಿ ಶುರುವಾಗಿದ್ದು ಆಧ್ಯಾತ್ಮಿಕತೆಯ ಚೈತ್ರಯಾತ್ರೆ. ಬಹುಪಾಲು ವಾರಣಾಸಿಯ ತುಳಸಿ ಘಾಟ್ನಲ್ಲಿ ಇವರು ಸಾಧನೆ ಮಾಡಿದ್ರು. ನಿತ್ಯವೂ 3 ಬಾರಿ ಗಂಗೆಯಲ್ಲಿ ಮಿಂದೆದ್ದು ತುಳಸಿ ಘಾಟ್ನಲ್ಲಿ ಕಣ್ಮುಚ್ಚಿ ಶಿವನ ಧ್ಯಾನಕ್ಕೆ ಕುಳಿತಿರುತ್ತಿದ್ರು. ಧ್ಯಾನ ಆದಿಯೆಲ್ಲ ಮುಗಿದ ಮೇಲೆ ಅದೇ ಘಾಟನ ಪಕ್ಕದಲ್ಲಿ ಭಿಕ್ಷುಕರ ಮಧ್ಯದಲ್ಲಿ ಭಿಕ್ಷೆ ಬೇಡಲು ಕೂರ್ತಿದ್ರು. ಯಾರಾದರೂ ಏನಾದರೂ ನೀಡಿದರೆ ತಿಂತಿದ್ರು, ಇಲ್ಲದಿದ್ರೆ ಹಸಿವಾದಾಗಲೆಲ್ಲ ಗಂಗೆಯ ನೀರು ಕುಡಿದು ಸಂತುಷ್ಟರಾಗ್ತಿದ್ರು. ಡಿಸೆಂಬರ್ ಚಳಿಯಲ್ಲೂ ಅವರು ಗಂಗಾ ಸ್ನಾನ ಮತ್ತು ಶಿವನ ಧ್ಯಾನವನ್ನ ನಿಲ್ಲಿಸಿರಲಿಲ್ಲ. ಇಷ್ಟು ವರ್ಷಗಳಾದರೂ ಅವರಿಗೆ ಒಂದೇ ಒಂದು ಬಾರಿಯೂ ಶೀತ, ನೆಗಡಿಯಂತಹ ಸಮಸ್ಯೆಗಳೇ ಕಾಣಿಸಿಲ್ವಂತೆ. ಇಂತಹ ಸಾಧನೆಯಲ್ಲಿರುವಾಗಲೇ ಅವರಿಗೆ ಗೊತ್ತಾಗಿದ್ದೇನೆಂದರೆ ಅವರ 2 ಕಿಡ್ನಿಗಳು ವಿಫಲವಾಗಿತ್ತು. ಆದರೆ ಅದು ಅವರ ಮೇಲಾಗ್ಲಿ ಅವರ ಮನಸ್ಸಿನ ಮೇಲಾಗ್ಲಿ ಅಂತಹ ಯಾವುದೇ ಪರಿಣಾಮವೇನೂ ಬೀರಲಿಲ್ಲ. ವಾರಣಾಸಿಗೆ ಬಂದ ಆರಂಭದಲ್ಲಿ ಪೂರ್ವಾಶ್ರಮದ ಅನಿರುದ್ಧ ಎಂಬ ಹೆಸರು ಕಳಚಿಟ್ಟು ಅವರು ಆರ್ಯನ್ ಬ್ರಹ್ಮಚಾರಿ ಎಂಬ ಹೆಸರನ್ನ ಇಟ್ಟುಕೊಂಡಿದ್ರು. ಬಳಿಕ ಸನ್ಯಾಸ ದೀಕ್ಷೆಯನ್ನ ಪಡೆದುಕೊಂಡ್ರು. ಸನ್ಯಾಸ ದೀಕ್ಷೆಯ ಬಳಿಕ ಸ್ವಾಮಿ ಆನಂದಾಶ್ರಮ ಎಂಬ ಹೆಸರನ್ನ ಇಟ್ಟುಕೊಂಡ್ರು. ಅದೇ ಹೊತ್ತಿಗೆ ಅವರಿಗೆ ಶ್ರೀಕೃಷ್ಣನ ಕರೆ ಬಂದಿತ್ತು. ಅಲ್ಲಿಂದ ಅವರ ಪಯಣ ಸಾಗಿದ್ದು ಬೃಂದಾವನದ ಕಡೆಗೆ. ಸ್ನೇಹಿತರೆ, ಭಗವಂತ ಕರೆಯೋದ ವಿಚಿತ್ರ ಅಂದರೂ ನೀವು ನಂಬಲೇಬೇಕು. ಈ ಪ್ರೇಮಾನಂದ ಮಹಾರಾಜರು ಆಧ್ಯಾತ್ಮಿಕ ಸಾಧನೆಯ ಕಾರಣ ಸದಾ ಏಕಾಂತದಲ್ಲಿ ಇರಲು ಬಯಸ್ತಿದ್ರು. ಜನ ಸುಳಿಯದ ಕಡೆ ಕಣ್ಮುಚ್ಚಿ ಸದಾ ಧ್ಯಾನ ಮಗ್ನರಾಗಿ ಕೂರ್ತಿದ್ರು. ಅದೊಂದು ದಿನ ಏಕಾಂತದಲ್ಲಿ ಕುಳಿತಿರುವಾಗ ಅದೆಲ್ಲಿಂದಲೋ ಒಬ್ಬ ಸನ್ಯಾಸಿ ಅವರ ಬಳಿಗೆ ಬಂದ. ಶ್ರೀಮಾನ್ರೇ, ಕಾಶಿಯ ಹನುಮಾನ್ ವಿಶ್ವವಿದ್ಯಾಲಯದಲ್ಲಿ ಶ್ರೀರಾಮಕೃಷ್ಣ ಆಚಾರ್ಯರಿಂದ ಒಂದು ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಹಗಲು ಚೈತನ್ಯ ಪ್ರಭುಲೀಲಾ ನಡೆದರೆ ಸಂಜೆ ರಾಸಲೀಲಾ ಆಯೋಜಿಸಲಾಗಿದೆ, ನಡೀರಿ ಹೋಗೋಣ ಅಂತ ಪ್ರೇಮಾನಂದ ಶ್ರೀಗಳನ್ನ ಕರೆದ್ರು. ಆದರೆ ಏಕಾಂತದಲ್ಲಿದ್ದಾಗ ಯಾರೋ ಒಬ್ಬ ಸನ್ಯಾಸಿ ಬಂದು ಮಾತನಾಡಿಸಿದ್ದು ಪ್ರೇಮಾನಂದರಿಗೆ ಪಥ್ಯವಾಗಲಿಲ್ಲ. ಇಲ್ಲ ಇಲ್ಲ, ನನಗೆ ರಾಸಲೀಲಾ ನೋಡೋ ಇಚ್ಛೆಯೇನೂ ಇಲ್ಲ, ದಯವಿಟ್ಟು ನನ್ನ ಪಾಡಿಗೆ ನನ್ನ ಏಕಾಂತದಲ್ಲಿ ಇರಲು ಬಿಡಿ ಅಂತ ಅವರಿಗೆ ಹೇಳಿದ್ರಂತೆ.
ಅರೆ ಗುರುವೇ, ಬೃಂದಾವನದಿಂದ ಕಲಾವಿದರು ಬಂದಿದ್ದಾರೆ, ಬರೋಬ್ಬರಿ ಒಂದು ತಿಂಗಳು ರಾಸಲೀಲಾ ನಡೆಯಲಿದೆ, ಅದು ನೋಡಿದ್ರೆ ಮನಸ್ಸಿಗೆ ಒಂದು ರೀತಿ ಪ್ರಶಾಂತತೆ ಸಿಗುತ್ತೆ, ನಡೀರಿ ಹೋಗೋಣ ಅಂತ ಆ ಅಪರಿಚಿತ ಸನ್ಯಾಸಿ ಬಲವಂತ ಮಾಡ್ದ. ಅರೆ, ನನ್ನಲ್ಲಿ ನಾನು ಪ್ರಸನ್ನನಾಗಿದ್ದೀನಿ, ನನಗೆ ರಾಸಲೀಲೆ ನೋಡೋ ಅವಶ್ಯಕತೆ ಇಲ್ಲ ಅಂತ ಸ್ವಲ್ಪ ಕಿರಿಕಿರಿಯಾದ್ರು. ಆದ್ರೆ ಆ ಸನ್ಯಾಸಿ ಬೆನ್ನು ಬಿಡಲಿಲ್ಲ. ಕೇವಲ ಒಂದ್ಸಲ ನನ್ನ ಮಾತು ಕೇಳಿ, ಇವತ್ತೊಂದು ದಿನ ನೀವು ದಯವಿಟ್ಟು ನನ್ನೊಂದಿಗೆ ಚೈತನ್ಯ ಲೀಲಾ ಮತ್ತು ರಾಸಲೀಲಾ ನೋಡಲು ಬನ್ನಿ, ಆಮೇಲೆ ಯಾವತ್ತೂ ನಿಮಗೆ ಬಲವಂತ ಮಾಡಲ್ಲ ಅಂತ ಹೇಳ್ದ. ಎದುರಿಗಿರೋದು ಯಾವುದೋ ಸಾಮಾನ್ಯ ಮನುಷ್ಯನಂತೂ ಅಲ್ಲ. ಒಬ್ಬ ಸನ್ಯಾಸಿ ಇಷ್ಟೊಂದು ಬಲವಂತ ಮಾಡ್ತಿದ್ದಾನಂದ್ರೆ ಇದರಲ್ಲಿ ಶಿವನ ಇಚ್ಛೆ ಏನೋ ಇರಬೇಕು ಅಂದುಕೊಂಡು ನಡೀರಿ, ಅದೇನು ಅಂತ ನೋಡೇ ಬಿಡೋಣ ಅಂತ ಎದ್ದು ಅವರೊಂದಿಗೆ ನಡೆದೇ ಬಿಟ್ರು. ಆ ಸನ್ಯಾಸಿಯ ಜೊತೆ ಲೀಲಾ ನೋಡಲು ಹೋದಾಗ ಚೈತನ್ಯ ಪ್ರಭು ಲೀಲಾ ನಡೆಯುತ್ತಿತ್ತು. ಇದನ್ನ ನೋಡಿ ಪ್ರೇಮಾನಂದ ಶ್ರೀಗಳು ತುಂಬಾ ಸಂತೋಷಗೊಂಡ್ರು. ಇದರಿಂದ ಅವರಿಗೆ ಎಷ್ಟೊಂದು ಸಂತೋಷವಾಗಿತ್ತು ಅಂದ್ರೆ ಸಂಜೆ ರಾಸಲೀಲಾ ನೋಡಲು ಅದರ ಆರಂಭಕ್ಕೂ ಮುನ್ನವೇ ಒಂದು ಜಾಗ ಹಿಡಿದು ಕುಳಿತು ಬಿಟ್ರು. ಮುಂದೆ ಬರೋಬ್ಬರಿ ಒಂದು ತಿಂಗಳು ಬಿಟ್ಟು ಬಿಡದೆ ಪ್ರೇಮಾನಂದ ಮಹಾರಾಜರು ಚೈತನ್ಯ ಲೀಲಾ ಮತ್ತು ರಾಸಲೀಲಾ ನೋಡಲು ಹೋದರು. ಈ ಆಧ್ಯಾತ್ಮಿಕ ಕಾರ್ಯಕ್ರಮ ನೋಡುತ್ತಾ ಅದ್ಯಾವಾಗ ಒಂದು ತಿಂಗಳು ಕಳೆದು ಹೋಯಿತು ಅನ್ನೋದು ಖುದ್ದು ಪ್ರೇಮಾನಂದರಿಗೂ ಗೊತ್ತಾಗಲಿಲ್ಲ. ಆದರೆ ಕೊನೆಯ ದಿನ ಪ್ರೇಮಾನಂದರಿಗೆ ಒಂದು ದುಃಖ ಆವರಿಸಿಕೊಳ್ತು. ಅದೇನಂದ್ರೆ, ಲೀಲಾ ಕಾರ್ಯಕ್ರಮ ಇಷ್ಟು ಬೇಗ ಮುಗಿದು ಹೋಯ್ತಲ್ಲ, ಸಂಕಟವಾಯಿತು. ಅಲ್ಲದೆ ಎಲ್ಲ ಕಲಾವಿದರು ಕೂಡ ವಾಪಸ್ ಬೃಂದಾವನಕ್ಕೆ ಹೋಗ್ತಿದ್ದಾರೆ, ಈಗ ನನ್ನ ಕತೆ ಏನು ಅಂತ ಚಿಂತೆಗೆ ಬಿದ್ರು. ಎಷ್ಟು ವಿಚಿತ್ರ ನೋಡಿ, ಎಲ್ಲ ಮೋಹವನ್ನ ಬಿಟ್ಟು ಸನ್ಯಾಸ ದೀಕ್ಷೆ ತೆಗೆದುಕೊಂಡಿದ್ದ ಸ್ವಾಮೀಜಿಗಳಿಗೆ ಕೃಷ್ಣನ ರಾಸಲೀಲೆ ಅಯಸ್ಕಾಂತದಂತೆ ಸೆಳೆದು ಬಿಟ್ಟಿತ್ತು. ಅದು ಇನ್ಮುಂದೆ ನೋಡೋಕೆ ಆಗಲ್ವಲ್ಲ ಎಂಬ ಚಿಂತೆ ಶುರುವಾಗಿತ್ತು. ಅದೊಂದು ರೀತಿ ಯಾವ ಮೋಹನ ಮುರುಳಿ ಕರೆಯಿತೋ ದೂರ ಲೋಕಕ್ಕೆ ನಿನ್ನನು ಎಂಬಂತಾಗಿತ್ತು. ಹೀಗಿರುವಾಗ ಪ್ರೇಮಾನಂದರಿಗೆ ಒಂದು ದಾರಿ ಹೊಳಿತು. ಇವರ ಜೊತೆ ನಾನು ಕೂಡ ಬೃಂದಾವನಕ್ಕೆ ಹೋದರೆ ನಿತ್ಯವೂ ಕೃಷ್ಣಲೀಲಾ ನೋಡಬಹುದಲ್ವಾ ಅಂತ ಅನಿಸ್ತು. ಹೇಗಾದ್ರೂ ಮಾಡಿ ಕಲಾವಿದರ ಮುಖ್ಯಸ್ಥನನ್ನ ಭೇಟಿಯಾಗಿ, ನಾನು ನಿಮ್ಮೊಂದಿಗೆ ಬರ್ತೀನಿ, ಕರೆದೊಯ್ಯುವಿರಾ? ನನ್ನ ಹತ್ತಿರ ಹಣವಂತೂ ಇಲ್ಲ, ಬೇಕಾದ್ರೆ ನಿಮ್ಮ ಸೇವೆ ಮಾಡಿಕೊಂಡು ಇದ್ದು ಬಿಡ್ತೀನಿ, ಆದರೆ ನಿತ್ಯ ನಾನು ಕೃಷ್ಣಲೀಲಾ ನೋಡಲೇಬೇಕು, ನಿಮ್ಮೊಂದಿಗೆ ನನ್ನನ್ನು ಸೇರಿಸಿಕೊಳ್ಳಿ ಅಂತ ಆತನ ಕಾಲಿಗೆ ಬೀಳ್ತೀನಿ ಅಂತ ಕಲಾವಿದರ ಮುಖ್ಯಸ್ಥನನ್ನ ಬೇಡಿಕೊಂಡ್ರು. ಆದ್ರೆ ಆತ ಹೇಳಿದ, ಸ್ವಾಮೀಜಿ, ನಿಮ್ಮನ್ನ ಜೊತೆಗಿಟ್ಟುಕೊಳ್ಳೋದು ಸಾಧ್ಯವಿಲ್ಲ, ಆದ್ರೆ ಒಂದ್ಸಲ ನೀವು ಬೃಂದಾವನಕ್ಕೆ ಬಂದು ನೋಡಿ, ಆಮೇಲೆ ಆ ಗೋಪಾಲ ನಿಮ್ಮನ್ನ ಬಿಟ್ರೆ ಕೇಳಿ ಅಂತ ಹೇಳಿ ಹೊರಟು ಹೋದ. ಬೃಂದಾವನಕ್ಕೆ ಬನ್ನಿ ಎಂಬ ಕಲಾವಿದರ ಮುಖ್ಯಸ್ಥನ ಮಾತೆ ಇವರಿಗೆ ನಿತ್ಯ ಮಂತ್ರವಾಯಿತು. ಹೇಗಾದ್ರೂ ಮಾಡಿ ನಾನು ಬೃಂದಾವನಕ್ಕೆ ಹೋಗಬೇಕು ಅಂತ ತೀರ್ಮಾನಿಸಿದ್ರು ಮತ್ತು ಹೊರಟೇ ಬಿಟ್ರು. ಇವತ್ತಿಗೂ ಈ ಪ್ರೇಮಾನಂದ ಸ್ವಾಮೀಜಿಗಳು ಆತ ಇಲ್ಲದಿದ್ರೆ ನಾನು ಬೃಂದಾವನಕ್ಕೆ ಬರ್ತಿರ್ಲಿಲ್ಲ, ಇವತ್ತು ಇಂತಹ ಸಾಮಾಜಿಕ ಕಾರ್ಯ ಮಾಡ್ತಿರ್ಲಿಲ್ಲ ಅಂತ ಆತನನ್ನೇ ಗುರು ಅಂತ ನಂಬಿದ್ದಾರೆ. ಇದೆಲ್ಲವೂ ಶ್ರೀಕೃಷ್ಣನೇ ಮಾಡಿಸಿದ್ದಾನೆ ಅಂತ ಪ್ರೇಮಾನಂದ ಮಹಾರಾಜರು ಹೇಳ್ತಾರೆ.
ಯಾಕಂದ್ರೆ ಗಂಗಾ ಸ್ನಾನ ಮತ್ತು ಧ್ಯಾನದಲ್ಲಿ ಕುಳಿತಿದ್ದವನಿಗೆ ಯಾವುದೋ ಅಪರಿಚಿತ ಸನ್ಯಾಸಿ ಸಿಗ್ತಾನೆ, ಬಲವಂತದಿಂದ ಕೃಷ್ಣಲೀಲಾ ನಾಟಕ ತೋರಿಸ್ತಾನೆ, ಅಲ್ಲಿಂದ ಬೃಂದಾವನಕ್ಕೆ ಹೋಗಬೇಕು ಎಂಬ ಚಿಕ್ಕ ಬಾಲಕನಂತೆ ನನ್ನ ಮನಸ್ಸಿಗೆ ಹುಚ್ಚು ಹಿಡಿಯೋದು ಅಂದ್ರೆ ಇದೆಲ್ಲವೂ ಅವನ ಕೃಪೆ ಅಲ್ಲದೆ ಮತ್ತೇನು ಅಂತ ಪ್ರೇಮಾನಂದ ಮಹಾರಾಜರು ಹೇಳ್ತಾರೆ. ಅವರು ಬೃಂದಾವನಕ್ಕೆ ಬರೋ ಹೊತ್ತಿಗೆ ಅವರ ಕಿಡ್ನಿ ವಿಫಲವಾದ ನೋವು ಅವರನ್ನ ತುಂಬಾ ಹಿಂಡಿ ಹಿಪ್ಪೆ ಮಾಡಿತ್ತು. ಹೀಗಾಗಿ ಅಲ್ಲಿದ್ದ ಸನ್ಯಾಸಿಯೊಬ್ಬರನ್ನ ಬೇಡಿಕೊಂಡಿದ್ರಂತೆ, ಅಕಸ್ಮಾತ್ ನಾನೇನಾದರೂ ಎದ್ದು ಓಡಾಡಲಾಗದ ಸ್ಥಿತಿಗೆ ತಲುಪಿದ್ರೆ ದಯವಿಟ್ಟು ನಿಮ್ಮ ಭಿಕ್ಷಾನ್ನದಲ್ಲಿ ನನಗೂ ಸ್ವಲ್ಪ ಕೊಡಿ, ಸಾಯೋವರೆಗೂ ಈ ಕೋಣೆಯ ಮೂಲೆಯಲ್ಲಿ ಬೀಳಲು ಬಿಡಿ ಅಂತ ಬೇಡಿಕೊಂಡಿದ್ರಂತೆ. ಆದರೆ ಪ್ರೇಮಾನಂದ ಮಹಾರಾಜರ ಮಾತಿನಿಂದ ಕೆರಳಿದ ಆ ಸನ್ಯಾಸಿ, ನನ್ನನ್ನ ನಿನ್ನ ಸೇವಕ ಅಂದ್ಕೊಂಡ, ಇಲ್ಲ ನಿನ್ನ ಚೇಲ ಅಂದ್ಕೊಂಡ, ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡು ಅಂತ ಇದ್ದ ಕೋಣೆಯಿಂದಲೂ ಹೊರಹಾಕಿದ್ರಂತೆ. ಇವತ್ತಿಗೂ ಈ ಮಾತುಗಳನ್ನ ಪ್ರೇಮಾನಂದ ಮಹಾರಾಜರು ನೆನಪಿಸಿಕೊಳ್ತಾರೆ. ಆ ಬಳಿಕ ನನಗೆ ಇದ್ದದ್ದು ಕೇವಲ ಕೃಷ್ಣ ಪರಮಾತ್ಮನ ಜಪವೊಂದೇ, ಅದೇ ಇವತ್ತು ನನಗೆ ಶಕ್ತಿ ನೀಡಿದೆ. ಸಮಾಜ ಸುಧಾರಣೆಗೆ ಜೊತೆಗೆ ಯುವಕರ ಕಲ್ಯಾಣ ಮಾಡಲು ನನಗೆ ಶಕ್ತಿ ಸಿಗ್ತಿದೆ ಅಂತ ಪ್ರೇಮಾನಂದ ಮಹಾರಾಜರು ಹೇಳ್ತಾರೆ. ಸ್ನೇಹಿತರೆ, ಇವತ್ತಿನ ಯೂಟ್ಯೂಬ್ನಲ್ಲಿ ಯಾವುದೇ ಖರ್ಚಿಲ್ಲದೆ ಅವರ ಸಾವಿರಾರು ಪ್ರವಚನಗಳು ಸಿಗ್ತವೆ. ಸಾಧ್ಯವಾದರೆ ನೀವು ಕೂಡ ನೋಡಿ. ಅವರು ಕೊಟ್ಟ ಸಲಹೆಯನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಸ್ವಾಸ್ಥ್ಯ ಜೀವನ ಮತ್ತು ಧರ್ಮವನ್ನು ಉಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.